ಎಸ್, ಹಿಟಾಚಿ ಮೂಲಕ ಮಣ್ಣನ್ನ ಅಗೆಯುವಂತಹ ಕಾರ್ಯವನ್ನ ಆರಂಭ ಮಾಡಲಾಗ್ತಾ ಇದೆ. ನಾವು ದೃಶ್ಯಗಳಲ್ಲೂ ಸಹ ಆಗ್ಲೇ ನೋಡ್ತಾ ಇದ್ವಿ, ಹಿಟಾಚಿ ಕಾಡಿನ ಮಧ್ಯದಲ್ಲಿ ಹೋಗ್ತಾ ಇತ್ತು. ಈಗ ಅದು ಅಲ್ಲಿ ಹೋದ ನಂತರದಲ್ಲಿ 4 ಅಡಿ ಈಗಾಗಲೇ ಮಣ್ಣು ತೆಗೆದಿದ್ದಾರೆ, ಇನ್ನು 2 ಅಡಿ ತೆಗಿಬೇಕು ಅಂತ ಅನಾಮಿಕ ವ್ಯಕ್ತಿ ಹೇಳ್ತಾ ಇರೋದು. ಹಾಗಾಗಿ ಇನ್ನು 2 ಅಡಿ ಆಳದಲ್ಲಿ ಮಣ್ಣನ್ನ ತೆಗೆಯಲಾಗುತ್ತೆ ಈ ಹಿಟಾಚಿ ಮೂಲಕ.
ಸಾಕಷ್ಟು ಜನ ಸೇರಿದ್ದಾರೆ. ನೀವು ಅಂದ್ರೆ ಕುತೂಹಲದಲ್ಲಿ ಬಂದು ಸೇರಿದ್ದೀರಾ, ಏನು ನಿರೀಕ್ಷೆ ಇದೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ, ಈ ತನಿಖೆ ಆಗ್ತಾ ಇರೋ ರೀತಿ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಏಕೆಂದ್ರೆ ಸ್ವಲ್ಪ ನಮಗೆ ಭಯ. ಬಟ್ ನನ್ನ ಭಾವ ಕೂಡ ಇಲ್ಲೇ ಕೆಲಸ ಮಾಡ್ತಿದ್ರು. ಅಲ್ಲಿ ಹಳೆ ಡ್ಯಾಮ್ ಹತ್ರ ತೀರಿದ್ದು, ಅಂದ್ರೆ ಮುಳುಗಿತ್ತದು, ತುಂಬಾ ಜನ ಬದುಕಿಸಿದ್ರು ಅವರು ಭಾವ ಚಿಕ್ಕದಿರುವಾಗ, ಅಂದ್ರೆ ಇನ್ನು 6 years back. ನಮಗೆ ಅಂದ್ರೆ ಇಲ್ಲಿ ಹೇಳಲಿಕ್ಕೆ ಅಷ್ಟು ಹೇಳಬಹುದು, ಆದ್ರೆ ಹೆದರಿಕೆ ಆಗ್ತದೆ ಸ್ವಲ್ಪ, ಎಂತ ಆಗ್ತದೆ ಹೆಂಗೆ ಎಂತ ಆಗ್ತದೆ ಅಷ್ಟೇ, ಮತ್ತೇನಿಲ್ಲ.
ಅಂದ್ರೆ ಅಲ್ಲ, ಭಕ್ತರೆಲ್ಲ ಹೇಗಿದ್ದಾರೆ ಅಂದ್ರೆ ಈಗ ಬರುವ ಭಕ್ತರಲ್ಲಿ ಏನಾದ್ರು ತೊಂದರೆ ಆಗಿದೆ? ಈಗ 2-3 ದಿನದಲ್ಲಿ ತುಂಬಾ ಆಕ್ಟಿವಿಟೀಸ್ ಎಲ್ಲ ಆಗ್ತಾ ಇದೆ ಅಲ್ವಾ, ಭಕ್ತರ ಸಂಖ್ಯೆಯಲ್ಲಿ?
ಮಂಜುನಾಥನ ಇದರಲ್ಲಿ ಏನು ತೊಂದರೆ ಇಲ್ಲಪ್ಪ ದೇವರ ದಯೆಯಲ್ಲಿ.
ನೀವು ಹೇಳಿದ್ರೆ ನಿಮ್ಮ ಸಂಬಂಧಿಕರು ಏನು ತೀರ್ಕೊಂಡ್ರು ಅಂತ, ಹೇಗೆ ಅದು ಏನಾಗಿತ್ತು?
ಅದು ಬೊಲ್ಲಕ್ಕೆ ನೀರು ಬಂದು ಓವರಾಗಿ ಅಷ್ಟೇ, ಮತ್ತೇನಿಲ್ಲ.
ಇಲ್ಲಿ ಆಗ್ತಾ ಇರೋ ಬೆಳವಣಿಗೆ ಎಲ್ಲ ನೋಡುವಾಗ ಏನಿಸ್ತದೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ ತಾವು ಅಂತ?
ನಾವು ಹೇಳುದಂದ್ರೆ ದೇವಸ್ಥಾನಕ್ಕೆ ಬಂದಿರುವಂತ ಕಳಂಕ ಹೋಗಬೇಕು. SIT ತನಿಖೆ ಒಳ್ಳೆ ಸ್ವಾಗತ, ಒಳ್ಳೇದಾಯ್ತು ಅದು ಮಾಡಿದ್ದು. ಯಾಕಂದ್ರೆ ಆಗ ಎಲ್ಲರಿಗೂ ವಿಷಯ ಗೊತ್ತಾಗ್ತದಲ್ಲ. Dharmasthala ಕ್ಕೆ ಬಂದಿರುವ ಕಳಂಕ ಹೋಗಬೇಕು, ಮತ್ತೆ ಪೂಜ್ಯರಿಗೆ ಬಂದಿರುವಂತ ಇದು ಸಹ ಹೋಗಬೇಕು, ಕರೆಕ್ಟ್ ಆಗಬೇಕೆಲ್ಲ. ಹಾಗೆ ಎಲ್ಲ ಒಳ್ಳೇದಾದ್ರೂ ತುಂಬಾ ಖುಷಿ ಆಗ್ತದೆ ನಮಗೆ ಸಹ ಒಂದು ಬಾರಿ ಬೇಜಾರಾಗ್ತದೆ, ಸುಮ್ಮನೆ ಇಲ್ಲ ಇಲ್ಲ ಅಪವಾದ ಮಾಡ್ತಾರಲ್ಲ. ಹಾಗೆ ಈಗ ಒಂದು ಕರೆಕ್ಟ್ ಆಗಿ ತನಿಖೆ ಆಗಿ ಎಲ್ಲ ಬಂದ್ರೆ, SIT ತನಿಖೆ ಆದ್ರೆ ಕ್ಲೀನ್ ಗೊತ್ತಾಗ್ತದಲ್ಲ. ಹಾಗಾಗಿ ನಮಗೆ ಸ್ವಾಗತ, ಒಳ್ಳೆ ಖುಷಿ
SIT ತಂಡ ಮಾಡ್ತಾ ಇರೋ ಪ್ರತಿಯೊಂದು ಪ್ರಕ್ರಿಯೆ ನೀವು ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದೀರಿ, ಹೇಗೆ ಅನಿಸ್ತದೆ ನಿಮಗೆ?
ಲೈವ್ ಬರ್ತಾ
ವಿಶ್ವಾಸ ಬರ್ತಾ ಇದೆಯಾ ಅದರ ಬಗ್ಗೆ?
ತುಂಬಾ ಖುಷಿ ಆಯ್ತು, ವಿಶ್ವಾಸ ಬರ್ತಾ. ಯಾಕೆ ಲೈವ್ ಬರ್ತಾ ಉಂಟಲ್ಲ, ಮನೆಯಲ್ಲೇ ಗೊತ್ತು ನೋಡ್ಬೋದು ಎಲ್ಲ ಸಹ ಕ್ಲೀನ್ ಗೊತ್ತಾ. ಮೊದಲೆಲ್ಲ ಹೀಗೆ ಬರ್ತಿರ್ಲಿಲ್ಲ, ಇದು ಭಾರಿ ಒಳ್ಳೆ ಆಯ್ತು, ಭಾರಿ ಒಳ್ಳೆ ಕೆಲಸ. ಎಲ್ಲರಿಗೂ ಸಹ ಊರಿನವರಿಗೆ ಭಾರಿ ಖುಷಿಯಾಗಿದೆ ಇದರಿಂದ.
ತಾವೇನು
ಇದೊಂದು ಸುಳ್ಳು ಆರೋಪಗಳನ್ನು ಮಾಡಿ ಒಂದು ಅತ್ಯಂತ ಹೆಸರುವಾಸಿಯಾದ ಕ್ಷೇತ್ರವನ್ನು ಹಾಳು ಮಾಡಲಿಕ್ಕೆ ಇರುವಂತಹ ಷಡ್ಯಂತ್ರವೇ ಹೊರತು ಬೇರೆ ಏನಲ್ಲ. ಯಾಕಂತ ಹೇಳಿದ್ರೆ ನಾವು ಇಲ್ಲೊಂದು 50-52 ವರ್ಷ ನೋಡ್ತೇವೆ, ಕಾಲು ಜಾರಿ ಕೆಲವರು ಬಿದ್ದು ಸಾಯಬಹುದು. ಇಲ್ಲಿ ಲಕ್ಷಾಂತರ ಭಕ್ತರು ಬರುವ ಜಾಗೆ. ಕೆಲವರು ಇಲ್ಲಿ Dharmasthala ದಲ್ಲಿ ಯಾವುದೋ ಬಸ್ಸಲ್ಲಿ ಹತ್ಕೊಂಡು ಬರ್ತಾರೆ, ಅವರಿಗೆ ಅಡ್ರೆಸ್ ಇರುವುದಿಲ್ಲ. ಅಪ್ಪ, ಅಮ್ಮ, ತಂದೆ, ತಾಯಿ, ಕುಲ, ಗೋತ್ರ ಎಲ್ಲ ಇಲ್ಲೇ ಬದುಕಿ ಇಲ್ಲೇ ಜೀವನ ಮಾಡಿ ಇಲ್ಲೇ ಎಲ್ಲಾದ್ರೂ ಪಾಪ ಸತ್ತೋಗ್ತಾರೆ. ಸತ್ತೋದಾಗ ಆ ಹೆಣವನ್ನು ಏನು ಮಾಡಬೇಕು? ಅದನ್ನು ಪ್ರತಿಮೆ ಮಾಡಲಿಕ್ಕೆ ಆಗುದಿಲ್ಲ. ಎಲ್ಲಾದರೂ ಒಂದು ದಫನ ಮಾಡಬೇಕು. ಆ ಕಾಲದಲ್ಲಿ ಒಂದು ಪಂಚಾಯತ್ ಅವರೋ ಅಥವಾ ಒಂದು ಯಾರಾದರೂ ಒಂದು ಪೊಲೀಸ್ ಇರ್ತಾರೆ, ಅವರ ಮುಖಾಂತರ ಅದನ್ನು ದಫನ ಮಾಡುವ ವ್ಯವಸ್ಥೆ. ಅದಕ್ಕೆ ಬೇಕಾದ ಖರ್ಚು ವೆಚ್ಚವು ಪಾಪ ಕ್ಷೇತ್ರದಿಂದ ಭರಿಸ್ತಾರೆ. ಅಂತಹ ಕ್ಷೇತ್ರದಿಂದ ಭರಿಸಿ ಇಂಥದನ್ನೇ ಒಳ್ಳೆ ಕಾರ್ಯವನ್ನೇ ಮಾಡಿದಲ್ಲಿಗೆ ಈ ಇಂತಹ ಒಂದು ಕ್ಷೇತ್ರಕ್ಕೆ ಹಾಳು ಹೆಸರು ತರುವವರಿಗೆ ಅವರು ಮಾತ್ರ ಅಲ್ಲ, ಅವರ ವಂಶ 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 7 ತಲೆಮಾರು ಸರ್ವನಾಶ ಆಗ್ತಾರೆ. ಅದಾಗಲೇಬೇಕಾದ್ರೆ ವಿಶ್ವಾಸಿಗಳಿಗೆ ಅದೊಂದು ವಿಶ್ವಾಸ ಇದೆ ಅಂತ ಇದನ್ನೆಲ್ಲ. ಇದು ಕೆಲವರು ಅವರವರೇ ತೋಡಿಕೊಂಡ ಹೊಂಡಕ್ಕೆ ಅವರವರೇ ಬೀಳಬೇಕು, ಬೀಳಲೇಬೇಕು, ಬೀಳ್ತಾರೆ.
ಅಲ್ಲೇ ಇದೆ ನೋಡಿ ನೋಡಿ.
ಮುಂದಿನ ದಿನಗಳಲ್ಲಿ ನೋಡೋಣ.
ಈ SIT ತನಿಖೆಯಿಂದ ಎಲ್ಲ ಹೊರಗೆ ಬರೋದ್ರಿಂದ ಸ್ಪಷ್ಟ ಆಗ್ತದೆ ಅನ್ನೋ ವಿಶ್ವಾಸ ತಮಗೆ ಅಂತ?
ವಿಶ್ವಾಸ ಖಂಡಿತ ಖಂಡಿತ ಬರಲೇಬೇಕು. SIT ತಂಡ ಅದರಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಇದು ಮಾಡಬೇಕಂದ್ರೆ ಇಲ್ಲಿ ಕೊಲೆ ಸುಲಿಗೆ ಆಗಲಿಲ್ಲ. ಕೊಲೆ ಸುಲಿಗೆ ಮತ್ತು ದರೋಡೆ ಅತ್ಯಾಚಾರ ಆಗದ ಒಂದು ಗ್ರಾಮ ಆ 2.5 ಕಿಲೋಮೀಟರ್ ನಮ್ಮ Dharmasthala ಒಂದು ಬಿಟ್ಟರೆ ಈ ಜಗತ್ತಲ್ಲಿ ಬೇರೆ ಇಲ್ಲ. ಇದು ಅಲ್ಲಿ ಅಂಥದ್ದು ಏನು ನಡೆಯುವುದಿಲ್ಲ. Dharmasthala ಅಂದ್ರೆ ಒಂದು ಗ್ರಾಮ, ಅದರಲ್ಲಿ ನೂರಾರು ಊರುಗಳಿದೆ. ನೇತ್ರಾವತಿ ಇದೆ, ಮುಂಡ್ರುಪಾಡಿ ಇದೆ, ಅಂಟಮಜಲ್ ಇದೆ, ಅದು ಇದೆ, ಇದಿದೆ, ಕೂರ್ದೊಟ್ಟಿಗಿರ್ದು, ಹೀಗೆ ಬೇರೆ ಬೇರೆ ಊರಿದೆ. ಬೇರೆ ಬೇರೆ ಊರಿನಲ್ಲಿ ಅವರವರ ವೈಯಕ್ತಿಕ ದ್ವೇಷದಲ್ಲಿ ಯಾರಾದರೂ ಹೊಡೆದುಕೊಂಡು ಸತ್ತರೆ ಪಾಪ ಪೂಜ್ಯರೋಣೆ ಅಲ್ಲ, ಗಂಡ ಹೆಂಡತಿ ಜಗಳಾಗಿ ಸತ್ತರೆ ಅವರ ಹೊಣೆ, ಸ್ವಂತ ಮಕ್ಕಳನ್ನು ತಂದೆ ತಾಯಿ ಹೊಡೆದುಕೊಂಡ್ರೆ ಅವರ ಹೊಣೆ, ಅದು ಆಗುದಿಲ್ಲ. ಆದರೆ ಏನೋ ಒಂದು ಹೆಸರು ಇರಿಸ್ಬೇಕು, ಅದಕ್ಕೆ ಬೇರೆ ಬೇರೆಯವರು ಮಿಕ್ಸ್ ಮಾಡಿ ಬೇರೆ ಬೇರೆಯವರೆಲ್ಲ ಸೇರಿಕೊಂಡು ಒಂದು ರೀತಿಯ ಏನೋ ಒಂದು
ನೀವು ನಿನ್ನೆಯಿಂದ ನೋಡ್ತಾ ಇದ್ದೀರಿ, ಕೆಲವು ಜಾಗವನ್ನೆಲ್ಲ ಗುರುತಿಸಿದ್ದಾರೆ. ಅದೆಲ್ಲ ಹೇಗೆ ಈ ತರದ ಶವ ವಿಲೇವಾರಿಯಾದ ಜಾಗಗಳು ಅಂತ ನಿಮ್ಗೆ ಅನಿಸುತ್ತಾ? ಅಂದ್ರೆ ಏನು ಈಗ ನೀರಲ್ಲಿ ಬಿದ್ದವರು ಈ ತರದಿರುವ ಸಾಧ್ಯತೆ ಹೆಚ್ಚಿದೆಯಾ?
ಅಂದ್ರೆ ಇಲ್ಲಿ ಹಾಗಲ್ಲ, ಇಲ್ಲಿ ಹೇಗಂತ ಹೇಳಿದ್ರೆ ಅಂಥದ್ದು ಯಾರಾದರೂ ಸತ್ತಿದ್ರೆ ಅವರಿಗೆ ವಾರಿಸುದಾರರಿದ್ದರೆ ಅವರು ತಗೊಂಡು ಹೋಗ್ತಾರೆ, ಕೊಂಡೋಗಿರ್ತಾರೆ.
ತನಿಖೆ ಹೋಗ್ತಾ ಇರೋ ಬಗ್ಗೆ ನಾನು
ಅದಕ್ಕೆಲ್ಲ ಈಗ 2 ದಿನ 3 ದಿನ ಹಾಗೆ ಇಟ್ಟಾಗ ಅದಕ್ಕೆ ಯಾರೂ ಇಲ್ಲ ಅಂತ ಹೇಳುವಾಗ ಪಂಚಾಯತ್ ಆಫೀಸ್ ಮುಖಾಂತರ ಅಥವಾ ಪೊಲೀಸ್ ಮುಖಾಂತರ ಅದಕ್ಕೆ ಬೇಕಾದ ದಾಖಲೆಗಳನ್ನು ತಯಾರು ಮಾಡಿ ಒಂದು ದಫನ ಮಾಡೋದು. ಅದೇ ದಫನವೇ ಮಾಡೋದು. ಯಾಕಂದ್ರೆ ದಫನವೇ ಮಾಡಬೇಕು ಹೊರತು ಹೊತ್ತಿಸಿದ್ರೆ ಅದು ಮತ್ತೆ ನಾಳೆ ಇನ್ನೊಂದಾಗ್ತದೆ, ಮತ್ತೊಂದಕ್ಕೆ ಅರ್ಥ ಹೋಗ್ತದೆ. ಹಾಗೇನಲ್ಲ, ಹಾಗೇನು ಮಾಡುವುದಿಲ್ಲ, ಮಾಡಿಸುವುದಿಲ್ಲ. ಇಲ್ಲಿ ಅಂತ ಒಂದು ನ್ಯಾಯ ರೀತಿಯಲ್ಲಿ ನಡೆಯುವಂಥ ಒಂದು ಸ್ಥಳ. ಇಲ್ಲಿ ಸುಮ್ಮನೆ ಹೆಸರು ಹಾಳು ಮಾಡಲಿಕ್ಕೆ ಮಾತ್ರ ಒಟ್ರಾಸಿ ಯಾವುದೋ ಒಂದು ಸೃಷ್ಟಿ ಮಾಡಿಕೊಂಡು ಸೃಷ್ಟಿ ಮಾಡಿದವರು ಸಾಕಷ್ಟು ಗೌರ್ಮೆಂಟ್ಗೆ ಒಂದು ಖರ್ಚು ಮಾಡಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಸ್ತಾರೆ ಅಷ್ಟೇ.
SIT ತನಿಖೆಯನ್ನ ತಾವು ಸ್ವಾಗತಿಸ್ತೀರಿ ಎಲ್ಲ, ಏನು ಅವರ ಪೊಲೀಸರಿಂದ ಏನು ಅಪೇಕ್ಷೆ ಇದೆ ತಮ್ಮದು, ಯಾವ ರೀತಿ ತನಿಖೆ ಆಗ್ತಾ ಇರೋ ರೀತಿ?
ಸರಿಯಾದ ರೀತಿಯಲ್ಲಿ ನ್ಯಾಯ ಹೊರಬರಬೇಕಷ್ಟೇ. ಇದು ನ್ಯಾಯ ಹೊರಬರಬೇಕಂತ ಹೇಳುವಂತ ಇಲ್ಲಿ ಏನು ಅನ್ಯಾಯ ನಡೆದಿಲ್ಲ. ಅನ್ಯಾಯ ನಡೆದಿದ್ರೆ ನಾವು ಹಾಗೆ ಕೇಳಬೇಕು. ಇದು ಒಂದು ರೀತಿಯ ಒಂದು ಷಡ್ಯಂತ್ರ, ಏನಾದರೂ ಒಂದು ಸೃಷ್ಟಿ ಮಾಡಿ ಏನಾದರೂ ಒಂದು ಒಬ್ಬರ ಹೆಸರನ್ನು ಕೆಡಿಸಬೇಕು, ಅಥವಾ ಒಂದು ಕ್ಷೇತ್ರ ಹಾಳು ಮಾಡಬೇಕು, ಅಥವಾ ಒಂದು ಮಹಾ ವ್ಯಕ್ತಿಯ ಹೆಸರು ಮಾಡಬೇಕು ಅಂಥದ್ದು ಯಾವುದಿಲ್ಲ. ಮತ್ತು ಇವರಲ್ಲಿ ಊಹನೆ ಮಾಡಿದ ಕೆಲವು ಸಿನಿಮಾದ ಕಲ್ಪನೆಗಳು, ಕೆಲವು ಅದು ಇದು ಈ ದೃಶ್ಯಂ ಸಿನಿಮಾ ಇಂಥ ಒಂದು ಕಲ್ಪನೆಗಳನ್ನು ಸೃಷ್ಟಿ ಮಾಡಿ ಜನಗಳಲ್ಲಿ ಏನೇನೋ ತಲೆಗೆ ಒಂದು ಹುಳವನ್ನು ಬಿಟ್ಟು ಏನೇನೋ ಮಾಡ್ತಾರೆ ಹೊರತು ಧರ್ಮಸ್ಥಳದಲ್ಲಿ ಅಂತ ಒಂದು ನಡೀಲೇ ಇಲ್ಲ. ಅದು ನಡೆಯದ ಚರಿತ್ರೆಯಲ್ಲಿ ಇದ್ದರೆ Dharmasthala ಮಾತ್ರ ಒಂದು ನಿಷ್ಠೆಯಿಂದ ಉಳಿದಿರುವುದು. ಪಾಪ ಅವರಿಂದ ಇಲ್ಲಿಗೆ ಕೀರ್ತಿಯೇ ಬಂದಿದೆ ಹೊರತು ಅದಲ್ಲ. ಅವರಿಗೆ ಹೆಸರು ಧರ್ಮಕ್ಕೆ ಹಾಳು ಮಾಡಿದರೆ ಅದು ನಮ್ಮ ಈ ಗ್ರಾಮಸ್ಥರಿಗೆ ಬಾಧಕ, ಅದು ಈ ಗ್ರಾಮಸ್ಥರಿಗೆ ಹೊಣೆ ಉಂಟು ಅದು. ಯಾಕಂತ ಹೇಳಿದ್ರೆ ಅವರು ಅಂತ ತಪ್ಪು ಮಾಡೋದಿಲ್ಲ. ಅವ್ರು ಯಾಕೆ ತಪ್ಪು ಮಾಡಬೇಕು? ಅವ್ರಿಗೆ ಏನಾಗಬೇಕು ಅದರಿಂದ? ಕ್ಷೇತ್ರಕ್ಕೆ ಬಂದದನ್ನು ಒಳ್ಳೆ ರೀತಿಯಲ್ಲಿ ವಿನಿಯೋಗ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇವಸ್ಥಾನಕ್ಕೆ ಎಲ್ಲ ಧರ್ಮಕ್ಕೂ, ಅವರು ಒಂದು ಧರ್ಮಕ್ಕೆ ಅಂದರೆ ಎಲ್ಲ ಧರ್ಮಕ್ಕೂ ಬೇಕಾದಂಥ ಒಂದು ಮಹಾ ವ್ಯಕ್ತಿ. ಮುಸ್ಲಿಂ ಬರಲಿ ಅದಕ್ಕೆ ಅವರಿಂದ ಸಹಾಯ ಇದೆ, ಕ್ರೈಸ್ತ ಬರಲಿ ಸಹಾಯ ಇದೆ, ಅಕಸ್ಮಾತ್ ಪಾರಸಿ ಬಂದರೂ ಕೊಡುವಂಥವ್ರು ಅವರು ಒಳ್ಳೆಯವರು, ಅದು ನಮಗೆ ಗೊತ್ತಿದೆ. ಯಾಕಂದರೆ ನನಗೊಂದು ಸ್ವಲ್ಪ ಅನುಭವ ಉಂಟು, ಅಲ್ಲಿ ಜೀವನ ಮಾಡಿದ್ದೇನೆ, ಅಲ್ಲಿ ಕೆಲಸವೂ ಮಾಡಿದ್ದೇನೆ ಅಲ್ಲಿ. ಆದ್ದರಿಂದ ಅವರಿಗೆ ಬಂದಂಥ ಕೆಟ್ಟ ಹೆಸರು ಇನ್ಯಾರಿಗೂ ಬರಬಾರ್ದು. ಯಾಕಂದರೆ ಒಳ್ಳೆಯ ರೀತಿಯಲ್ಲಿ, ಯಾಕಂದರೆ ಕೆಲವು ದಿಕ್ಕಿನಲ್ಲಿ ಇದೆ, ಕೆಲವು ದಿಕ್ಕಿನ ಹೂವಿನ ಜನಗಳದ್ದು ಸರಿ, ಕೆಲವು ಮಠ ಯಾರೂ ಇಲ್ಲ. ಒಂದು 58 59 ವರ್ಷದ ಒಂದು ಮಠವನ್ನು ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗುವಂಥ ಈ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. 10 ವರ್ಷ 12 ವರ್ಷ ಅವರಿಂದ ಏನಾದರೂ ತೊಂದರೆಗಳು ಕಾಣಿಸ ಇದಂಥದ್ದಲ್ಲ. ಒಳ್ಳೆಯ ಯೋಜನೆಗಳು ತಯಾರು ಮಾಡಿದ್ದಾರೆ. ಈ ಬೆಳ್ತಂಗಡಿ ತಾಲೂಕಿನ 81 82 ಗ್ರಾಮವನ್ನು ಪ್ರಥಮವಾಗಿ ಅದನ್ನು SKDRDP ಮಾಡಿ ಅಲ್ಲಿಗೆ ಬಟ್ಟಿ, ಅಕ್ಕಿ, ಭತ್ತ, ಮನೆಗೆ ಹಂಚು, ಕೆಲವರಿಗೆ ರೇಡಿಯಾ ಇಂಥದನ್ನೆಲ್ಲ ಕೊಟ್ಟು ಮದುವೆ ಆಗಲಿಕ್ಕೆ ಏನಿಲ್ಲದವರಿಗೆ ಮಂಗಳಸೂತ್ರವನ್ನು ಕೈಯಾರೆ ಕೊಟ್ಟು ಮದುವೆ ಮಾಡಿಸಿದಂಥ ಆ ವ್ಯಕ್ತಿಯನ್ನು 16 ವರ್ಷಕ್ಕೆ ಟ್ಯಾಲಿ ಮಾಡುವಂಥ ಮೂರ್ಖರು ಸರ್ವನಾಶ ಆಗಬೇಕು ಅವರು. ಅದು ಭಕ್ತನಾಗಿಯೂ ಅಭಿಮಾನಿಯಾಗಿಯೂ ಈ ಗ್ರಾಮದವನಾಗಿಯೂ ನನ್ನ ಒಂದು ಪ್ರಾರ್ಥನೆ. ಅದು
ಈ ದಶಕಗಳಿಂದ ಆಗ್ತಾ ಇರೋ ಬೆಳವಣಿಗೆಗಳನ್ನೆಲ್ಲ ನೀವು ನೋಡಿದಿರಿ. ಭಕ್ತರ ಮೇಲೆ ಅದು ಏನಾದ್ರು ಪರಿಣಾಮ ಆಗಿದೆಯಾ? ಬರುವ ಭಕ್ತರ ಸಂಖ್ಯೆಯಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆ?
ಭಕ್ತರ ಮೇಲೆ ಇಲ್ಲಿ ಸಂಖ್ಯೆ ಜಾಸ್ತಿ ಆಗುವುದು ಹೊರತು ಅದು ಯಾವತ್ತೂ ಕಮ್ಮಿ ಆಗುವುದಿಲ್ಲ. ಅದು ಯಾವತ್ತೂ ಕಮ್ಮಿ ಆಗುದು. ಭಕ್ತರು ಜಾಸ್ತಿ ಆಗಿದೆ, ಜಾಸ್ತಿ ಆಗ್ತಾನೂ ಇದೆ, ಅದರಿಂದ ಏನು ತೊಂದರೆ ಇಲ್ಲ. ಯಾಕಂದರೆ ಅವರು ನಿಷ್ಠೆಯಿಂದ ನಡೀತದೆ. ಒಂದು ಹೆಗಡೆಯವರಿಂದ ಆಗುವಂಥ ಒಳ್ಳೆ ಕೆಲಸ ಸಾಧಾರಣ ಜಗತ್ತಿನಲ್ಲಿ ಬೇರೆ ಯಾರಿಂದ ಆಗುವುದಿಲ್ಲ. ಒಳ್ಳೆ ಕೆಲಸವನ್ನೇ ಮಾಡಿದ್ದಾರೆ, ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರಕ್ಕೆ ಇನ್ನೂ ಒಳ್ಳೇದಾಗ್ತದೆ. ಅವರು ದೇವ ಮಾನವ, ಅದಕ್ಕಿಂತಲೂ ಮೇಲಿನ ಮಾನವನಾಗಿ ತಿಳಿದು ಬರಲಿಕ್ಕೋಸ್ಕರ ಇದು ಪರೀಕ್ಷಣೀಯವೂ ಇರಬಹುದು ಅಷ್ಟೇ ಹೊರತು ಮತ್ತೆ ಇದು ಯಾವ ಸತ್ಯ ಸಂಗತಿ ಅಲ್ಲ. ಇವರು ಏನೋ ಒಂದು ಸುಳ್ಳುಗಳನ್ನು ಸೃಷ್ಟಿ ಮಾಡಿದ್ದಾರೆ. ಸುಳ್ಳಿಗೆ ಮತ್ತಷ್ಟು ಯಾಕೆ ಈ ಯೂಟ್ಯೂಬ್ನಲ್ಲೆಲ್ಲ ವಿವಸ ಎಂತದ ಹೇಳ್ತಾರೆ, ಅದು ಬರಲಿಕ್ಕೋಸ್ಕರ ಏನೇನೋ ಸೃಷ್ಟಿ ಮಾಡ್ತಾರೆ. ಅವರಿಗೆ ಯಾವ ರೀತಿಯಲ್ಲಿ ಹಣ ಬರ್ಬೋದೇನೋ. ಮಾತ್ರ ಪೂಜ್ಯರು ಯಾವ ಒಬ್ಬನಿಗೂ 500 ರೂಪಾಯಿ ಕೊಡಬೇಕಾದ್ರೆ ಅದಕ್ಕೆ ಲೆಕ್ಕಾಚಾರ ಇಲ್ಲದೆ ಅವರು ಕೊಡುವುದಿಲ್ಲ. ನನ್ನ ಅನುಭವ ನನಗೆ ಗೊತ್ತು. 500 ರೂಪಾಯಿ ಕೊಡ್ಬೇಕಾದ್ರೆ ಯಾರಿಗೂ ಧರ್ಮ ಕೊಡುವುದಿಲ್ಲ. ಇಲ್ಲದ್ರೆ ಎಂತೆಂಥದೆಲ್ಲ ಮಾಡ್ಬೋದು, ಏನೇನೋ ಸೃಷ್ಟಿ ಮಾಡಿ ಮತ್ತೆ ಕತೆ ಕಟ್ತಾರೆ ಅವರು. ಹಾಗೆ ಪ್ರಭಾವಿ ಗ್ರಭಾವ ಯಾವುದಕ್ಕೂ ಪ್ರಭಾವ ಇರುವುದಿಲ್ಲ. ಅವರೇನು ರೌಡಿಯ ಪ್ರಭಾವ ಇರಲಿಕ್ಕೆ? ಅವರೊಂದು ಧರ್ಮಾಧಿಪತಿ, ಅವರೊಂದು ಧರ್ಮಾಧಿಕಾರಿ, ಕ್ಷೇತ್ರದ ಅಧಿಕಾರಿ. 5 ದೇವತೆಗಳಿಗೆ ಅವರೊಂದು ಪ್ರತಿನಿಧಿ. ಕುಮಾರಸ್ವಾಮಿ, ಕಾಳರಾವು, ಕಾಳರ್ಕಾಯಿ, ಕನ್ಯಾಕುಮಾರಿ, ಅಣ್ಣಪ್ಪ ಅಂತ ಹೇಳಿ ಈ 5 ದೇವತೆಗಳಿಗೆ ಅವರೊಂದು ಪ್ರತಿನಿಧಿ. ಅದರ ಪ್ರಕಾರ ನಡೀತೆ. ಮತ್ತೆ ಎಲ್ಲರೂ ಹೇಳಿದಾಗ ಬೊಗಳಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಒಮ್ಮೆ ಹೇಳ್ತಾರೆ, ಒಮ್ಮೆ ಯಾವ ಇದನ್ನು ಬೇಕಾದ್ರೂ ನೀವು ಮಾಡಿ, ಯಾವ ರೀತಿಯಲ್ಲಿ ಮಾಡಿ, ಯಾವ ಆ್ಯಂಗ್ಲಲ್ಲಿ ಮಾಡಿ. 2013ರಲ್ಲಿ ಹೇಳಿದವರು. 2012ರಲ್ಲಿ ನಡೆದಂಥ ಒಂದು ಪ್ರಕರಣ ಅದು ಬೆಳಕಿಗೆ ಸುಮ್ಮನೆ ಬೆಳಕಿಗೆ ಅಂತ ಅದಕ್ಕೆ ಸರಿಯಾಗಿದೆ. 2012ರನ್ನು 2013ಕ್ಕೆ ಸೃಷ್ಟಿ ಮಾಡಿದರು. 13ಕ್ಕೆ ಅದಕ್ಕೆ ಕತೆ ಬಂತು, 13ರಲ್ಲಿ ಪ್ರಚತ. ಆಗ 13ರಲ್ಲಿ ಪ್ರಥಮವಾಗಿ ಅವರು ಹೇಳಿಕೆ ಕೊಟ್ಟದ್ದು ವೀರೇಂದ್ರ ಹೆಗ್ಗಡೆ. ನಾನು ನೋಡಿದ್ದೇನೆ, ಅದು ಕ್ಲಿಪ್ ನನ್ನಲ್ಲಿದೆ, ಬೇಕಾದ್ರೆ ಟಿವಿಯಲ್ಲಿ ಕೊಡ್ಬೋದು.
ನಾವು ಹಿರಿಯರಾಗಿ ಕಾಣ್ತೀರಿ ಈ ಭಾಗದಲ್ಲಿ ಹಿಂದೆ, ಅಂದ್ರೆ ಈ ರುದ್ರಭೂಮಿ ಇನ್ನೊಂದು ಮತ್ತೊಂದು ಆಗುವ ಮುಂಚೆ ಎಲ್ಲ ಹೇಗೆ ನಡೀತಾ ಇತ್ತು ಶವಗಳ ವಿಲೇವಾರಿ, ಮತ್ತೆ ಇಲ್ಲಿ ಅಸಹಜ ಸಾವುಗಳ ಸಂಖ್ಯೆ ಹೆಚ್ಚು ಅಂತ ಒಂದು ಕಂಡು ಬರ್ತದೆ ಮೇಲ್ನೋಟಕ್ಕೆ.
ಹೌದು,
ಆ ರೀತಿ ಆಗುದು ಯಾಕೆ ತಮ್ಮ ಅನುಭವದ?
ಸಹಜ ಸಾವು ಹಾಗೇನು ಆಗುದಿಲ್ಲ. ಕೆಲವು ಸಲ ವಯಸ್ಕರೆಲ್ಲ ಕ್ಷೇತ್ರಕ್ಕೆ ಬಂದಾಗ ಅಥವಾ ಅವರಿಗೆ ಬೇರೆ ಏನಾದರೂ ಕಾಯಿಲೆ ಕಾರಣದಿಂದ ಮೃತ ಹೊಂದರೆ ಅವರ ವಾರಿಸುದಾರಿದ್ರೆ ಅವರು ಅದಕ್ಕೆ ಬೇಕಾದದ್ದು ಮಾಡಿ ಕೊಡ್ತಾರೆ. ಅದಕ್ಕೆ ಏನಾದ್ರು ಖರ್ಚು ವೆಚ್ಚ ಬೇಕಾದ್ರೆ ಕ್ಷೇತ್ರದಿಂದ ಕೊಡ್ತಾರೆ. ಅವರಿಗೆ ಹೋಗುವ ವಾಹನದ ಚಾರ್ಜ್, ಆಂಬ್ಯುಲೆನ್ಸ್ ಅದೆಲ್ಲ ದೇವಸ್ಥಾನದಿಂದ ಕೊಡ್ತದೆ. ಮತ್ತೆ ಯಾರೂ ವಾರಿಸುದಾರರು ಇಲ್ಲದಂತೆ ಜನಗಳು Dharmasthala ಕ್ಕೆ ಬರಲಿಕ್ಕೂ ಸಾಧ್ಯತೆ ಉಂಟು, ಕಾಶಿಗೂ ಬರಲಿಕ್ಕೆ. ಯಾಕಂದ್ರೆ ಕಾಶಿ ಬಿಟ್ಟರೆ ನಮ್ದು ಎರಡನೇ ಸ್ಥಾನ Dharmasthala ಕ್ಕೆ, ಮೋಕ್ಷಕ್ಕೆ. ಒಂದು ಹೋಗಿ ಸತ್ತೋಣ ಅಂತೇಳಿ ಬರೋದಿಲ್ಲ, ಇಲ್ಲದ್ರೆ ನೇಣು ಬಿಗಿದು ಸತ್ತರು ನಮಗೆ ಪುಣ್ಯ ಸಿಗ್ತಂತ ಗ್ರಹಿಸಿದವರು ಇರ್ತಾರೆ. ಹಾಗೆ ಅದನ್ನೆಲ್ಲ ಒಂದು ಉಂಡೆ ಮಾಡಿ ಅವರ ಇದಕ್ಕೆ ಕಟ್ಟಿದ್ರೆ ಕಟ್ಟಿದವನಿಗೆ ನಾಳೆ ಶಾಪವೋ ದೋಷವೋ ಆಗ್ತದೆ ಹೊರತು 7 ತಲೆಮಾರು 7 ಪೀಳಿಗೆಗೆ Dharmasthala ದ ದೋಷ ಇದೆ, ಅದು ಖಂಡಿತ ಇದೆ, ಚರಿತ್ರೆಯಿಂದಲೂ ಇದೆ, ಮುಂದೆಯೂ ಇದೆ, ಹಿಂದೆಯೂ ಇದೆ, ಇನ್ಯಾವತ್ತು ಯುಗ ಯುಗಾಂತರದಲ್ಲಿ ಅದಿರ್ತದೆ. ಅಂತಹ ಸುಳ್ಳುಗಳನ್ನು ಸೃಷ್ಟಿ ಮಾಡಬಾರದು. 2012ರ ಘಟನೆ 2013ಕ್ಕೆ ಅದಕ್ಕೆ ಬೇಕಾಗಿ ನ್ಯಾಯ ಕೇಳಿದ್ದು. 2013ರಲ್ಲಿ ಪ್ರಥಮವಾಗಿ ಪೂಜ್ಯರೇ ಹೇಳಿದ್ದು. ಇದಕ್ಕೆ ಯಾವ ರೀತಿಯ ಆಂಗ್ಲಲ್ಲಿ ತನಿಖೆ ಮಾಡಿ ಮತ್ತೆ ಅವರು ಅವನಲ್ಲಿ ಇಂಪ್ಲುಯೆನ್ಸ್ ಮಾಡಿದ್ರು. ಅವರು ನಾನು ಹೇಳಿದಲ್ಲ, ಲೆಕ್ಕಾಚಾರ ಇಲ್ಲದೆ 500 ರೂಪಾಯಿಯನ್ನು ಅವರು ಹಾಳು ಮಾಡುವುದಿಲ್ಲ. ಅದು ದೇವರ ದುಡ್ಡು, ದೇವರಿಗೆ ಸಂಬಂಧಪಟ್ಟದ್ದು. ಈ ಪ್ರಾಪರ್ಟಿಯನ್ನು ಆ ಮನಸ್ಸು ಅವರಲ್ಲಿ ಉಂಟು, ಒಳ್ಳೆ ರೀತಿಯಲ್ಲಿ ನಿಭಾಯಿಸ್ತಾರೆ. ಮತ್ತೆ ಬಾಕಿ ಎಲ್ಲ ಸುಳ್ಳು, ಅಚ್ಚ 100ಕ್ಕೆ 100 ಸುಳ್ಳು ಅಂತ ಹೇಳಿದ್ರೆ ಇದಕ್ಕೆ ಸಂಪೂರ್ಣ ಸುಳ್ಳುಗಳನ್ನು ಎಷ್ಟು ಸೇರಿಸಿದ್ದಾರೆ ಅಂದ್ರೆ ಅದು ಬಣ್ಣಿಸಲು ಅಸಾಧ್ಯ. ಯಾವ ಭಾಷೆದವರಿಗೆ ಬಣ್ಣಿಸಲು ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
SIT ಗುರುತಿಸುವಂತ ಕೆಲವು ಜಾಗಗಳೆಲ್ಲ ನೋಡಿದ್ರಿ ನೀವು, ಆ ಜಾಗದ ಬಗ್ಗೆ ಏನ್ ಅನಿಸ್ತದೆ ನಿಮಗೆ? ಅಲ್ಲೇನಾದ್ರೂ ಆ ಥರ ಸಂಶಯ ಇದೆಯಾ? ಆ ಥರ ಮಾಡಿರುವಂತ ಪ್ರಕರಣ ಇಲ್ಲೆಲ್ಲ ಊರಿನವರು ನೀವು, ನಿಮಗೆ ಮೊದಲಾಗಿ ಗೊತ್ತಿರ್ತದೆ, ಆ ಥರ ಸಂಶಯ ಮಾತಾಡಿಕೊಂಡದ್ದೆಲ್ಲ ಕೇಳಿದ್ದಿದೆಯಾ?
ಅಂದ್ ಏನು ಗೊತ್ತುಂಟಾ, ಮೊದಲೆಲ್ಲ ಇಲ್ಲಿ ಸ್ಮಶಾನ ಇರಲಿಲ್ಲ. ಮೊದಲೆಲ್ಲ ಒಂದು 20-30 ವರ್ಷದ ಒಳಗೆ ಅಲ್ಲಿ ಸ್ಮಶಾನ ಇರಲಿಲ್ಲ, ಆಗೆಲ್ಲ ಮಾಡ್ತಿದ್ರು. ಆದ್ರೆ ಪೊಲೀಸ್ ಮುಖಾಂತರನೇ ಮಾಡ್ತಿದ್ದು ಎಲ್ಲ ಸಹ ದಾಖಲಿದ್ದೆ ಮಾಡಿ, ದಾಖಲಿಲ್ಲದೆ ಯಾವ್ದು ಮಾಡಲಿಲ್ಲ. ಅದನ್ನು ಈಗ ಮಾತ್ರ ಹೀಗೆ ಕತೆ ಕಟ್ಟಿ ಹೀಗೆ ಮಾಡ್ತಿದ್ದಾರೆ. ಹಾಗೆ ಇದು ಎನ್ಕ್ವೈರಿಗೆ ಬಂದದ್ದು, SIT ಬಂದದ್ದು ಭಾರಿ ಒಳ್ಳೆ ಆಯಿತು. ಯಾಕಂದ್ರೆ ಎಲ್ರಿಗೂ ಸತ್ಯ ಹೊರಗೆ ಬರ್ತದೆ, ಗೊತ್ತಾಗ್ತದಲ್ಲ. ಹಾಗೆ ದೇವಸ್ಥಾನಕ್ಕೆ ಬರುವ ಕಳಂಕ, ಪೂಜ್ಯರಿಗೆ ಬರುವ ಕಳಂಕ ಎಲ್ಲ ಸಹ ಕ್ಲೀನ್ ಗೊತ್ತಾಗ್ತದಲ್ಲ. ಹಾಗೆ ತುಂಬಾ ಖುಷಿಯಾಗಿದೆ ಎಲ್ಲರಿಗೂ ಸಹ. ಭಾರಿ ಸ್ವಾಗತ ಮಾಡ್ತೇವೆ ಎಲ್ಲ ಈ ವಿಷಯವನ್ನು. ಹಾಗೆ ಹೇಳಿ.
ನೋಡ್ಬೋದು ನಾವು ಇಲ್ಲಿಯ ಭಕ್ತರ ಅಭಿಪ್ರಾಯ ಬಹಳ ಸ್ಪಷ್ಟ ಇದೆ. ಅವರವರದ್ದೇ ಆದ ಅಭಿಪ್ರಾಯಗಳನ್ನು ಮಂಡಿಸ್ತಾ ಇದ್ದಾರೆ. ಜೊತೆಗೆ SIT ತನಿಖೆ ನಡೀತಾ ಇರುವ ರೀತಿ ಮತ್ತು ಎಲ್ಲ ಬೆಳವಣಿಗೆಗಳನ್ನು ಅವರು ಸ್ವಾಗತಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಎಲ್ಲರದ್ದು ಒಂದೇ ಅಭಿಪ್ರಾಯ ಅಂದ್ರೆ SIT ತನಿಖೆಯನ್ನು ಎಲ್ಲರೂ ಸ್ವಾಗತಿಸ್ತಾ ಇದ್ದಾರೆ. ಸೊ ಇದರಿಂದ ಎಲ್ಲ ಸತ್ಯ ಬಯಲಾಗಲಿ, ಸಂಶಯಗಳು ನಿವಾರಣೆ ಆಗಲಿ, ಯಾವುದೇ ಸಂಶಯ ಉಳಿಬಾರದು ಅನ್ನುವಂಥ ಸ್ಪಷ್ಟ ಅಭಿಪ್ರಾಯವನ್ನ ಇಲ್ಲಿಯ ಸ್ಥಳೀಯರು, ಇಲ್ಲಿಗೆ ಬಂದ ಭಕ್ತರು ವ್ಯಕ್ತಪಡಿಸ್ತಾ ಇರೋದನ್ನ ನಾವು
ಸಿಗ್ಬೋದು. ಮುಂಚೆ ಅವ್ರು ನೋಡಿದಾರಲ್ಲ, ಡ್ರೋನ್ ಹಾಕಿ ನೋಡಿದ್ದಾರೆ, ರಡಾರ್ ಹಾಕಿ ನೋಡಿದ್ದಾರೆ, ಸಿಗ್ಬೋದು ನಮ್ಮ ಮನಸ್ಸಿಗೆ ಅಷ್ಟೇ.
ಹೌದಲ್ಲ, ಸಿಗಬಹುದು ಅನ್ನುವ ನಿರೀಕ್ಷೆಯಲ್ಲಿ.
ಹೌದು.
ಈ ವಿಷಯ ಇಟ್ಟುಕೊಂಡು ಕಳೆದ ಒಂದು ವಾರದಲ್ಲಿ ಒಂದು 10-15 ದಿನಗಳು ತುಂಬಾ ಚರ್ಚೆ ಆಗ್ತಾ ಇದೆ. ಎಲ್ಲವನ್ನು ನೀವು ನೋಡಿದ್ದೀರಿ. ನಿಮ್ಮ ಅಭಿಪ್ರಾಯ ಏನು? ಒಬ್ಬ ಸಾಮಾನ್ಯ ಜನ ಆಗಿ ನಿಮ್ಮ ಅಭಿಪ್ರಾಯ ಏನು ಅದರ ಬಗ್ಗೆ ಅಂತ?
ಮಾಡಿರ್ಬಹುದಾ? ಅವರು ಮಾಡ್ಲಿಕ್ಕಿರ್ಲಿಕ್ಕಿಲ್ಲ, ಬೇರೆ ಯಾರು ಮಾಡಿರ್ಬೋದು ಅಂತ ಚಾನ್ಸಸ್ ಇದೆ ನಮಗೆ. ಹಾಗೆ
ಯಾರು ಮಾಡಿದ್ರು ಬಯಲಾಗ್ಲಿ ಅಂತ ಹೇಳಿ ಆಶೆ
ಅಷ್ಟೇ ನಮಗೆ, ಅಷ್ಟೇ. ಸತ್ಯ ಹೊರಗೆ ಬರಬೇಕು ಅಷ್ಟೇ.
SIT ಅವರು ಕೆಲಸ ಮಾಡ್ತಾ ಇರುವ ರೀತಿ ಇದು ನಿಮಗೆ ಬಹಳ ಕಾನೂನುಬದ್ಧವಾಗಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಕಡೆಯಿಂದ ಮೆಚ್ಚುಗೆ ಇದೆ. ನೀವು ಸಹ ನೋಡ್ತಾ ಇದ್ದೀರಿ ಆವಾಗಿಂದ, ಏನ್ ಹೇಳೋದಕ್ಕೆ ಬಯಸ್ತೀರಿ ಆ ಬಗ್ಗೆ?
ಸತ್ಯ ಸತ್ಯ, ಅದೇ ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದಾರೆ ಅವರು.
ಇದು Asianet news network ಪ್ರಸ್ತುತಿ.